ನಮಸ್ಕಾರ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತಾರು ಇವತ್ತು ಎರಡನೇ ತಾರೀಕು. ನೋಡಿ, ನಾವು ಹೊಸ ವರ್ಷನ ಆಚರಿಸ್ತಾ ಇದ್ದೀವಿ. ನಾವು ಹೇಳ್ತೀವಿ ನಮ್ಮ ಸಂಸ್ಕೃತಿಯ ಪ್ರಕಾರ ನಮಗೆ ಯುಗಾದಿ ಹೊಸ ವರ್ಷ ಅಂತ. ಹೌದಾ? ಅದು ಸತ್ಯ ಕೂಡ. ವೈಜ್ಞಾನಿಕ ತಳಹದಿಯ ಮೇಲೆ ನಿಂತಿರ್ತಕ್ಕಂಥ ನಮ್ಮ ಪುರಾತನ ಶಾಸ್ತ್ರಗಳಲ್ಲಿ ಒಂದು ಅದ್ಭುತವಾದಂಥ ಜ್ಞಾನ ಇಟ್ಟಿದ್ದಾರೆ. ಅದರ ಹೆಸರು ಯೋಗ ಮತ್ತು ಆಯುರ್ವೇದ. ನೋಡಿ, ಬೇರೆಯವರ ಸಂಸ್ಕೃತಿನ ಪ್ರೀತಿಸೋಣ, ಒಳ್ಳೆಯದಿತ್ತು ಅಂತಂದರೆ ಒಳ್ಳೆಯದಿತ್ತು ಅಂದರೆ ಬೇರೆಯವರ ಸಂಸ್ಕೃತಿನ ಪ್ರೀತಿಸೋಣ, ಆದರೆ ನಮ್ಮ ಸಂಸ್ಕೃತಿಯಲ್ಲೇ ಬದುಕೋಣ ಅಂತ ಹೇಳ್ತಾ ನಾನು ನಿಮ್ಮನ್ನು ಇವತ್ತು ನಿಮ್ಮ ಸಂಕಲ್ಪಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನೋಡಿ, ನಿಮ್ಮ ಸಂಕಲ್ಪಗಳು ಹೇಗಿರಬೇಕು ಅಂತಂದರೆ ನೀವು ಏನೇ ಒಂದು ಕೆಲಸ ಮಾಡ್ತಾ ಇರ್ತೀರ, ಏನೇ ಮಾಡಿ ನೀವು ಸಾಧನೆ ಹಾದಿಲಿ ಬಿದ್ದಿರ್ತಕ್ಕಂಥ ಸ್ಪೋರ್ಟ್ಸ್ ಮ್ಯಾನ್ ಆಗಿರಬಹುದು, ಅಥವಾ ಜಿಮ್ನಲ್ಲಿ ಕೆಲಸ ನೀವು ಜಿಮ್ ವರ್ಕೌಟ್ ಮಾಡ್ತಾ ಇರ್ಬೋದು, ಇಲ್ಲ ನೀವೇನೋ ಒಂದು ಓದ್ತಾ ಇದ್ದೀರಾ, I A S K A S ಏನೋ ಮಾಡ್ತಾ ಇದ್ದೀರಾ ನಿಮ್ಮ ಜೀವನದಲ್ಲಿ ಅಂತಂದರೆ ಅದಕ್ಕೆ ತನ್ನದೇ ಆದಂಥ ಒಂದು ಸಂಕಲ್ಪ ಇರುತ್ತೆ. ಆ ಸಂಕಲ್ಪ ಹೆಂಗಿರಬೇಕು ಅಂತಂದರೆ ಕೇವಲ ಓದೋದ್ರಲ್ಲಿ ಅಷ್ಟೇ ಅಲ್ಲ, ನಿಮ್ಮ ಪೂರ ಆರೋಗ್ಯವಾಗಿ, ನಿಮ್ಮ ಮಾನಸಿಕ ಆರೋಗ್ಯ, ನಿಮ್ಮ ಆರ್ಥಿಕ ಆರೋಗ್ಯ, ನಿಮ್ಮ ಸಾಮಾಜಿಕ ಆರೋಗ್ಯ ಮತ್ತು ನಿಮ್ಮ ದೈಹಿಕ ಆರೋಗ್ಯ, ಧಾರ್ಮಿಕ ಆರೋಗ್ಯ, ಇವೆಲ್ಲವೂ ಸದೃಢವಾಗಿದ್ದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ಅದಕ್ಕೆ ಹೆಂಗಿರಬೇಕು ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ನೋಡಿರ್ಬೋದು, ವಯಸ್ಸಾಯಿತು ಆಯಿತು ಅಂದ ತಕ್ಷಣ ಏನಾಗುತ್ತೆ ಅಂದರೆ, ಐವತ್ತಾಯಿತು ಅರವತ್ತಾಯಿತು ಅಂತ ಏನಾದರೂ ತಲೆಯಲ್ಲಿ ಬಂತು ಅಂದರೆ ಅವರಿಗೆ ಮಲಮೂತ್ರಗಳು ತಾವು ಮಲಗಿರುವ ಸ್ಥಳದಲ್ಲೇ ಪ್ರಾರಂಭ ಆಗ್ತವೆ. ಕಂಟ್ರೋಲ್ ಇರುವುದಿಲ್ಲ ಮಲಮೂತ್ರದ ಮೇಲೆ. ಅದಕ್ಕೆ ನಾಳೆ ನಾಳೆ ಯಾವುದೇಕ್ಕೂ ಯಾವುದೇ ಸಮಸ್ಯೆಗೂ ಕೂಡ ನಾವು ನಾಳೆ ನಾಳೆ ಅಂತ ಯಾವುದೇ ಕಾರಣಕ್ಕಾಗಿ ಮುಂದೂಡಬಾರ್ದು. ಅದನ್ನು ಇವತ್ತಿನ ದಿನವೇ ನೀವು ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಫ್ಯೂಚರ್ನ ತಿಳ್ಕೊಂಡು ಅದ್ರ ಬಗ್ಗೆ ಮಾತಾಡ್ಕೋಬೇಕಾಗುತ್ತೆ ಮನಸ್ಸಿನಲ್ಲೇ. ಆಗ ಏನು ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮ್ಗೆ ಅರಿವಾಗುತ್ತೆ. ಆವಾಗ ನೀವು ಖಂಡಿತವಾಗಿಯೂ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ. ಇಲ್ಲ ಅಂತಂದರೆ ಖಂಡಿತವಾಗಿ ಹೇಳ್ತೀನಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನನ್ನ ಚಟಗಳೆಲ್ಲ ಕೆಟ್ಟ ಚಟಗಳನ್ನು ಬಿಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಂಡಿರ್ತಾರೆ. ಮತ್ತು ನಾಳೆ ನಾಳೆ ದಿವಸ ನಾನು ವಾಕ್ ಹೋಗ್ತೀನಿ, ಬೆಳಗ್ಗೆ ಬೇಗ ಏಳ್ತೀನಿ ಅಂತ ನೀವು ಸಂಕಲ್ಪ ಮಾಡ್ಕೊಳ್ತಾ ಇರ್ತೀರ. ಮತ್ತು ಏನು ಅಂತಂದರೆ ಕೆಟ್ಟ ಚಟಗಳು ಏನು ಮಾಡ್ತೀವಲ್ಲ, ಕುಡಿತ ಆಗಿರ್ಬೋದು, ಸಿಗಾರ್ ಸಿಗರೇಟ್ ಆಗಿರ್ಬೋದು, ಎಲ್ಲ ಕೆಟ್ಟ ಕೆಟ್ಟ ಕ ಚಟಗಳನ್ನು ನಾನು ಬಿಡ್ತಾ ಹೋಗ್ತೀನಿ, ನಾನು ಗುಟ್ಕಾ ತಿನ್ನೋದು ಬಿಡ್ತೀನಿ, ಇವೆಲ್ಲ ಸಂಕಲ್ಪ ಮಾಡ್ಕೋತಾ ಇರ್ತಾರೆ. ಆದರೆ ಇದರಲ್ಲಿ ಇವ್ರು ಯಾವುದೂ ಕೂಡ ಅದನ್ನು ಫುಲ್ಫಿಲ್ ಮಾಡೋದಿಲ್ಲ, ಹಾಗೆ ಬಿಟ್ಟಿರ್ತಾರೆ. ಆಯ್ತಪ್ಪ, ಆಯಿತು, ಸೋಮವಾರ ಮಾಡಿದ್ರಾಯ್ತು, ಮಂಗಳವಾರ ಮಾಡಿದ್ರಾಯ್ತು, ಇಲ್ಲ ಬರೋ ಸೋಮವಾರ ಹಿಡಿದು ಪ್ರಾರಂಭ ಮಾಡೋಣ, ಇಲ್ಲ ಒಂದು ತಾರೀಕು ಹಿಡಿದು ಪ್ರಾರಂಭ ಮಾಡೋಣ, ಇದೇ ರೀತಿ ರೀತಿ ಆಗ್ತಾ ಹೋಗುತ್ತೆ. ಇವತ್ತು ಎರಡು ಸಾವಿರದ ಇಪ್ಪತ್ತಾರು ನೀವೇನಾದ್ರು ಸಂಕಲ್ಪ ಸರಿಯಾಗಿರಲಿಲ್ಲ ಅಂದರೆ ಎರಡು ಸಾವಿರದ ಎಪ್ಪತ್ತಾರು ಬಂದರೂ ಕೂಡ ನಿಮ್ಮ ಯಾವುದೇ ಕೆಟ್ಟ ಚಟಗಳು ಹೋಗಿರಲ್ಲ, ನಿಮ್ಮಲ್ಲೇ ಇರ್ತಾವವು. ಅದನ್ನು ಸ ಸರ್ವನಾಶ ಮಾಡಬೇಕಿತ್ತಂದರೆ ನೀವು ಇಪ್ಪತ್ತಾರಕ್ಕೆ ನೀವು ಸಂಕಲ್ಪ ತೊಗೊಂಡ್ರಿ ಅಂದರೆ ಕೇವಲ ಜಾನ್ವರಿ ಈ ಒಂದು ತಿಂಗಳಲ್ಲೇ ನೀವು ಒಂದೇ ಒಂದು ತಿಂಗಳಲ್ಲಿ ನೀವು ಸಂಪೂರ್ಣವಾಗಿ ನಿಮ್ಮ ಎಲ್ಲ ಕೆಟ್ಟ ಚಟಗಳನ್ನು ಸರ್ವನಾಶ ಮಾಡ್ಬೋದು. ಅದಕ್ಕೆ ನಿಮ್ಮಲ್ಲಿರ್ತಕ್ಕಂಥ ದೃಢ ಸಂಕಲ್ಪ ಒಂದೇ ಕಾರಣ ಆಗಿರುತ್ತೆ. ಏನೇ ಸಮಸ್ಯೆ ಇರಲಿ, ಮೂಲವ್ಯಾಧಿ ಇದೆಯಾ ಅದಕ್ಕೂ ಪರಿಹಾರ ಇದೆ, ಕ್ಯಾನ್ಸರ್ ಆಗಿದೆನಾ ಪರಿಹಾರ ಇದೆ, ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಏಡ್ಸ್ ಆಗಿದೆನಾ ಸಮಸ್ಯೆ ಇಲ್ಲ, ಮಕ್ಕಳಾಗ್ತಾ ಇಲ್ವಾ, ಲಿಂಗ ಉದ್ರೇಕ ಆಗ್ತಾ ಇಲ್ವಾ, ಸೆಕ್ಸುವಲ್ ಸಮಸ್ಯೆ ಇದೆಯಾ ನಿಮಗೆ, ಜಗತ್ತಿನಲ್ಲಿದೆ ಯಾವುದೇ ಸಮಸ್ಯೆ ಇರಲಿ, ಹೊಟ್ಟೆ ಡೊಳ್ಳೊಟ್ಟಿ ಬಂದಿದೆನಾ, ಏನೇ ಆಗಿರಲಿ, ಫ್ಯಾಟ್ ಕರಗಿಸ್ಬೇಕಾ, ಖಂಡಿತವಾಗಿ ಕರಗುತ್ತೆ. ಅದು ನಿಮ್ಮ ದೃಢ ಸಂಕಲ್ಪ ಇರಬೇಕಾಗತ್ತೆ. ಅನಾವಶ್ಯಕವಾಗಿ ಏನೋ ಮೇಲಿಂದ ಯಾರೋ ಒಂದು ಗುಳಿಗೆ ಹೇಳ್ತಾರೆ ತೊಗೊಳ್ಬೇಕು ಕಡಿಮೆ ಆಗುತ್ತೆ ಅಂತಂದರೆ ಅದು ಸಾಧ್ಯ ಇಲ್ಲ. ಕಷ್ಟಪಟ್ಟಾಗ ಮಾತ್ರ ನೀವು ಇಷ್ಟಪಟ್ಟಿದ್ದು ಸಿಗುತ್ತೆ. ಇಲ್ಲ ಅಂತಂದರೆ ಕೆಲವೊಂದು ಸಂದರ್ಭದಲ್ಲಿ ಕಷ್ಟಪಟ್ಟಾಗ ಇಷ್ಟಪಟ್ಟಿದ್ದು ಸಿಗಲ್ಲ. ಅದಕ್ಕೋಸ್ಕರ ನೀವು ಸಂಕಲ್ಪ ಹೇಗಿರಬೇಕು ಅಂತಂದರೆ ಅದ್ಭುತವಾಗಿರಬೇಕು. ನಾನು ಮೊದಲೇ ಹೇಳಿದೆ, ಕಷ್ಟಪಟ್ಟಾಗ ಇಷ್ಟಪಟ್ಟಿದ್ದು ಸಿಗಲ್ಲ ಅಂತ. ಅದು ಎಲ್ಲ ಸುಳ್ಳು. ಕಷ್ಟಪಟ್ಟಾಗ ಮನಸ್ಸಿನಿಂದ ಮಾಡಿದಾಗ ಖಂಡಿತವಾಗಿ ನೀವು ಏನು ಅಂದ್ಕೊಂಡಿರೋದು ಸಿಕ್ಕೇ ಸಿಗುತ್ತೆ. ಅದಕ್ಕೆ ನಿಮ್ಮ ಸಂಕಲ್ಪ ದೃಢವಾಗಿರಲಿ, ಸದೃಢವಾಗಿರಲಿ. ವ್ಯಾಯಾಮ ಮಾಡಿ, ಯೋಗ ಮಾಡಿ, ಜಿಮ್ ಮಾಡಿ, ರನ್ನಿಂಗ್, ವಾಕಿಂಗ್, ಜಾಗಿಂಗ್, ಸ್ವಿಮ್ಮಿಂಗ್, ದೈಹಿಕ ಕಸರತ್ತಲ್ಲಿ ಏನೇನಿದೆ ಎಲ್ಲವೂ ಮಾಡಿ. ಜಿಮ್ನಾಸ್ಟಿಕ್ ಕಲೀರಿ, ಬ್ಯಾಕ್ ಫ್ಲಿಪ್, ಫ್ರಂಟ್ ಫ್ಲಿಪ್, ಏನು ಬೇಕಾದನ್ನು ಎಲ್ಲವನ್ನು ಮಾಡಿ. ಆರೋಗ್ಯ, ಈ ಕಾಯ ಹೆಂಗಿಡ್ತೀರಂದರೆ ಈ ದೇವಸ್ಥಾನ, ಈ ದೇಗುಲ ಸದೃಢವಾಗಿ ಇಟ್ಕೊಳ್ಳುವಂಥ ಪ್ರಯತ್ನ ಮಾಡಿ. ನೀವು ಬಿದ್ದಾಗ, ಕಲ್ಲು ಮೇಲೆ ಬಿದ್ದಾಗ ಕಲ್ಲು ಹೊಡಿಬಾರ್ದು, ಕಲ್ಲು ಹೊಡಿಬಾರ್ದು, ನೀವು ಒಡೆದು ಹೋಗ್ತೀರಾ. ಯಾವಾಗ ನೀವೇನಾದರೂ ಸರಿಯಾದ ರೀತಿಯಿಂದ ದೈಹಿಕ ಕ್ಷಮತೆ ನಿಮ್ಮ ಹತ್ರ ಇರಲಿಲ್ಲ ಅಂದರೆ ಹೆಂಗಿರಬೇಕು ಅಂತಂದರೆ, ನೀವು ಬಿದ್ದಾಗ ಅದು ಬಿದ್ದಲ್ಲಿ ಜಾಗ ಇರುತ್ತಲ್ಲ, ಅದು ಸಂಪೂರ್ಣವಾಗಿ ಹೆಂಗಿರ್ಬೇಕಂದ್ರೆ ನೀವು ಬಿದ್ದಿಂದು ಅದು ಒಂದು ಥರ ಒಡೆದೋಗಿರ್ಬೇಕಾದ್ರೆ, ಕಲ್ಲು ಮೇಲೆ ಬಿದ್ದರೆ ಕಲ್ಲು ಕೂಡ ಒಡೆದೋಗಿರಬೇಕು. ಆ ಥರ ನಿಮ್ಮ ಬಾಡಿನ ಬಿಲ್ಡ್ ಮಾಡ್ಬೇಕು ನೀವು. ಅದು ಎಲ್ಲರಿಂದಲೂ ಸಾಧ್ಯ. ಯಾಕೆಂದರೆ ಇದು ಹೇಳಿದ್ರೆ ಎಲ್ಲರಿಗೂ ನಗೆ ಬಂದುಬಿಡುತ್ತೆ. ಆದರೆ ನಿಮ್ಮ ಜೀವನದಲ್ಲಿ ಎಂತಾದರೂ ನೋಡಿದರೆ ಈ ಥರ ಬಿದ್ದಾಗ ಎದ್ದೇ ಇಲ್ಲ ಎಷ್ಟೋ ಜನ. ಅದಕ್ಕೆ ನಿಮಗೂ ಅನುಭವ ಇಲ್ಲ, ನಗೋದು ತಪ್ಪಲ್ಲ, ನಗಿ ಪರವಾಗಿಲ್ಲ, ಅಭ್ಯಾಸ ಮಾಡಿ, ಖಂಡಿತವಾಗಿ ಅದಕ್ಕೆ ಪರಿಹಾರ ಸಿಕ್ಕೇ ಸಿಗುತ್ತೆ, ಯಾವುದೇ ಅನುಮಾನ ಇಲ್ಲ. ನೋಡಿ, ಪ್ರಕೃತಿಯ ಸುಂದರ ರಮಣೀಯ ಈ ಪ್ರಕೃತಿ ನಮಗೆ ಅದ್ಭುತವಾದಂಥ ಶಕ್ತಿ ಕೊಟ್ಟಿದೆ. ಅದನ್ನು ಸರಿಯಾದ ರೀತಿಯ ಪ್ರಕೃತಿಯೊಂದಿಗೆ ಹೊಂದಿಕೊಂಡು ಆ ಶಕ್ತಿಯನ್ನು ಪಡೆದುಕೊಳ್ಳಲು ಪಡೆದುಕೊಳ್ಳಲು ನೀವು ಪ್ರಯತ್ನ ಪಡಿ. ಖಂಡಿತವಾಗಿ ನೀವು ಅಂದ್ಕೊಂಡಿದ್ದ ಸಾಧಿಸಲಿಕ್ಕೆ ಈ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಶಕ್ತಿನ ನೀವು ಕರೆದುಕೊಂಡು ಅವರ ಅವುಗಳನ್ನು ಕೇಳಿ, ನನಗೆ ಆ ಶಕ್ತಿ ಕೊಡು ಅಂತ ಕೇಳಿ, ಅದು ಮನಸ್ಸಿನಿಂದ ಖಂಡಿತವಾಗಿ ಆ ಬ್ರಹ್ಮಾಂಡ ನಮಗೆ ಕೊಟ್ಟೇ ಕೊಡುತ್ತೆ ಯಾವಾಗಲೂ. ಯಾಕೆಂದರೆ ನಾವು ಕೂಡ ಬ್ರಹ್ಮನ ಅಂಶ, ಬ್ರಹ್ಮಾಂಡದ ಅಂಶ. ಅದಕ್ಕೋಸ್ಕರ ನಮಗೆ ಅದ್ಭುತವಾದ ಶಕ್ತಿ ಬೇಕಿತ್ತು ಅಂದರೆ ದೃಢ ಸಂಕಲ್ಪ ಇರಲಿ. ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರುವುದಕ್ಕೆ ನೀವೇ ಮೂಲ ಕಾರಣರಾಗ್ತೀರಾ ಅಂತ ಹೇಳ್ತಾ, ನಿಮ್ಮ ಆರೋಗ್ಯ ನಮ್ಮ ಮತ್ತು ನಿಮ್ಮ ಕಾಳಜಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.